ಅನ್ಸ್ಬಿಟ್ಟು. ಆದರೆ ಇದರಲ್ಲಿ ಹದಿನೆಂಟು ಕುಲ ಕಸುಬುಗಳು ಯಾರು ಇವತ್ತು ಸಾಮಾಜಿಕವಾಗಿ ಶೋಷಿತ ಒಳಗಾಗಿದ್ದಾರೆ ಅವರನ್ನ ಗುರುತಿಸಿ ಎಲ್ಲ ಕಟ್ಟಕಡೆಯ ನಮ್ಮ ಕುಲ ಕಸುಬುಗಳು ಏನು ನಶಿಸಿ ಹೋಗ್ತಿದೆ, ಆ ನಶಿಸಿ ಹೋಗ್ತಿರುವಂಥ ಕುಲ ಕಸುಬುಗಳನ್ನ ಉತ್ತೇಜನ ನೀಡುವ ನಿಟ್ಟಿನಲ್ಲಿ ಇವತ್ತು ನರೇಂದ್ರ ಮೋದಿಯವರು ಈ ಯೋಜನೆಯನ್ನು ತಂದರು. ಯೋಜನೆಯಲ್ಲಿ ಪ್ರಾರಂಭದಲ್ಲಿ ಬಹಳಷ್ಟು ಸಮಸ್ಯೆಗಳ ಗೊಂದಲಗಳ, ಆದರೆ ಈಗ ಆ ಯೋಜನೆ ಸುಲಲಿತವಾಗಿ ನಡೀತಾ ಇದೆ. ನಮಗೆ ಹೆಮ್ಮೆ ಇದೆ, ಇಡೀ ದೇಶದಲ್ಲೇ ಈ ಯೋಜನೆಗೆ ಅತಿ ಅತಿ ಹೆಚ್ಚು ಫಲಾನುಭವಿಗಳು ರಿಜಿಸ್ಟರ್ ಆಗಿರುವಂಥದ್ದು ಕರ್ನಾಟಕದಲ್ಲಿ. ಅದು ಇನ್ನೊಂದು ಮತ್ತೊಂದು ಹೆಮ್ಮೆ ಅಂತ ಹೇಳಿದ್ರೆ, ಇಡೀ ದೇಶದ ಎಲ್ಲ ಜಿಲ್ಲೆಗಳ ಲೆಕ್ಕ ತಗೊಂಡ್ರೆ ನಮ್ಮ ಜಿಲ್ಲೆ ಚಿಕ್ಕಮಗಳೂರು ಜಿಲ್ಲೆ ನಂಬರ್ ಒನ್ ಸ್ಥಾನದಲ್ಲಿದೆ. ಇದಕ್ಕೆ ಯಾರು ಮುಖ್ಯ ಕಾರಣ ಅಂತ ಹೇಳಿದ್ರೆ ನಮ್ಮ ಕ್ಷೇತ್ರದ ಸಂಸದರಾದಂಥ ಕೋಟ ಶ್ರೀನಿವಾಸ ಪೂಜಾರಿ. ಕೇಳಿದ್ರಲ್ಲ ಹೆಸರು? ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಹೊಂದಿರುವಂಥ ಕೋಟ ಶ್ರೀನಿವಾಸ ಪೂಜಾರಿ ಅವರು ಪ್ರತಿ ತಿಂಗಳಿಗೆ ಎರಡು ಸಾರಿ ಪ್ರತಿ ತಿಂಗಳಿಗೆ ಎರಡು ಸಾರಿ ಸಭೆಯನ್ನು ತಗೊಂತಾರೆ. ಇದು ವಿಚಾರವಾಗಿ ಅಂತ ಎಷ್ಟು ರಿಜಿಸ್ಟ್ರೇಷನ್ ಆಗಿದೆ, ಎಷ್ಟು ಲೋನನ್ನು ಕೊಟ್ಟಿದ್ದೀರಾ. ಒಬ್ಬ ಸಾಮಾನ್ಯ ವ್ಯಕ್ತಿ ಇವತ್ತು ನೀವೇನಾದ್ರು ಲೋನ್ ಆಗಿಲ್ಲ ಅಂತ ಕೋಟ ಶ್ರೀನಿವಾಸ ಪೂಜಾರಿ ಫೋನ್ ಮಾಡಿದ್ರೆ ನಿಮ್ಮನ್ನ ಫೋನ್ ಅಲ್ಲೇ ಇಟ್ಟು ಕಾನ್ಫರೆನ್ಸ್ ತಗೊಂಡು ಆ ಬ್ಯಾಂಕ್ ಎಂಪ್ಲಾಯಿಗೆ ಮಾತಾಡಿ ಅಲ್ಲ ನಮಗೆ ತಿಳಿಸಿ ಆ ಲೋನ್ ಆಗುವವರೆಗೂ ಫಾಲೋಅಪ್ ಮಾಡುವಂಥ ಒಬ್ಬ ಸರಳ ವ್ಯಕ್ತಿ. ಆ ಕಾರಣದಿಂದ ಇವತ್ತು ಚಿಕ್ಕಮಗಳೂರು ಜಿಲ್ಲೆ ಇಡೀ ರಾಷ್ಟ್ರದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದೆ. ಅದೇ ರೀತಿ ಕಾರ್ಯನಿರ್ವಹಿಸುವಂಥ ನಮ್ಮ ಜಿಲ್ಲಾ ಸಮಿತಿ ಮೆಂಬರ್ಗಳಿದ್ದಾರೆ, ಅದೇ ರೀತಿ ಟ್ರೈನಿಂಗ್ ಸೆಂಟರ್ ಮುಖ್ಯಸ್ಥರುಗಳಿದ್ದಾರೆ, ರಾಕೇಶ್ ಸರ್ ಇದ್ದಾರೆ. ಈ ರೀತಿ ಒಂದು ಕುಟುಂಬವಾಗಿ ನಾವು ಕೆಲಸ ಮಾಡ್ತೇವೆ. ಒಂದು ಉದ್ದೇಶ ಏನು ಅಂತ ಹೇಳಿದ್ರೆ, ಸರ್ಕಾರ, ಭಾರತ ಸರ್ಕಾರ ನಮ್ಮ ಮೇಲೆ ಒಂದು ಜವಾಬ್ದಾರಿ ಕೊಟ್ಟಿದೆ. ಇವತ್ತೊಬ್ಬ ಬಡವರಿಗೆ ಅನುಕೂಲ ಮಾಡುವಂಥ ಒಂದು ಯೋಜನೆಗೆ ನಾವು ಒಂದು ಕೆಲಸ ಮಾಡೋಕೆ ನಮಗೊಂದು ಅವಕಾಶ ಕೊಟ್ಟಿದೆ. ಆ ಕೆಲಸ ಮಾಡುವಂಥ ಅವಕಾಶ ಕೊಟ್ಟಂಥದ್ದು ಎಲ್ಲ ವ್ಯಕ್ತಿಗಳು ತಲುಪುವಂಥ ಇದು. ಆದರೆ ಟ್ರೈನಿಂಗ್ ಆದವ್ರು ಎಲ್ಲರಿಗೂ ಲೋನ್ ಸಿಗ್ತಾ ಇದೆಯಾ? ಭಾಗಶಃ ಮೇಡಮ್ ಹತ್ರ ನಾನು ಮಾತಾಡ್ತಾ ಕೇಳಿದೆ, ನಾನ್ನೂರ ಅರವತ್ತೆರಡು ಜನ ಲೋನ್ನ ಇಲ್ಲಿ ಇಲ್ಲಿ ಟ್ರೈನಿಂಗ್ ಮಾಡಿದ್ದಾರೆ. ಸರಿಸುಮಾರು ತೊಂಬತ್ತು ಪರ್ಸೆಂಟ್ ನಾನ್ನೂರ ಎರಡು ನಾನ್ನೂರ ಮೂರು ಜನಕ್ಕೆ ಲೋನ್ ಆಗಿದೆ. ಆ ಐವತ್ತು ಜನಕ್ಕೆ ಯಾಕೆ ಲೋನ್ ಆಗಿಲ್ಲ ಅಂತ ಹೇಳಿದ್ರೆ ಅವರ ಕೆಲವೊಂದು ಬ್ಯಾಂಕಿನ ಸಮಸ್ಯೆಗಳಿಂದ. ಉದಾಹರಣೆಗೆ ಕೊರೋನಾಂತ ಮಹಾಮಾರಿ ಸಂದರ್ಭದಲ್ಲಿ ನಾವೆಲ್ಲ ಲೋನ್ ತಗೊಂಡ್ಬಿಟ್ವಿ. ಅವಾಗೆಲ್ಲ ಏನಾಯ್ತು, ಲೋನ್ ಕಟ್ಟಲಿಲ್ಲ ನಾವು. ಯಾವುದೋ ಒಂದು ಕಾರಣಕ್ಕೋಸ್ಕರ ಎರಡು ಸಾವಿರ, ಮೂರು ಸಾವಿರ, ಹತ್ತು ಸಾವಿರ, ಐದು ಸಾವಿರ ಡ್ಯೂ ಇಟ್ಕೊಂಡ್ವಿ. ಆ ಡ್ಯೂಗಳಿರೋ ಕಾರಣಕ್ಕೋಸ್ಕರ ಏನಾಯ್ತು, ನಮ್ಮಲ್ಲಿ ಈಗ ಲೋನ್ಗಳಾಗ್ತಿಲ್ಲ. ಇನ್ನೊಂದು ಯಾವುದೋ ಫೈನಾನ್ಸಲ್ಲಿ ನಮಗೆ ಅಥವಾ ಇನ್ನೊಬ್ರಿಗೆ ಯಾರಿಗೂ ಅನುಕೂಲ ಮಾಡೋಕ್ಕೆ ನಾವು ಶ್ಯೂರಿಟಿ ಆಗಿರ್ತೀವಿ ಅಥವಾ ನಾವೇ ತಗೊಂಡಿರ್ತೀವಿ, ಒನ್ ಟೈಮ್ ಸೆಟ್ಲ್ಮೆಂಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಐವತ್ತು ಸಾವಿರ ಕಟ್ಟಬೇಕಾಗಿರುತ್ತೆ, ನಾವು ಕಟ್ಟಕ್ಕಾಗಲ್ಲ ಅಂತೇಳಿ ಬ್ಯಾಂಕ್ ಮ್ಯಾನೇಜರ್ ಹತ್ರ ಮಾತುಕತೆ ಮಾಡ್ಕೊಂಡು ಮೂವತ್ತು ಸಾವಿರ ಸೆಟ್ಲ್ಮೆಂಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಆ ಒನ್ ಟೈಮ್ ಸೆಟ್ಲ್ಮೆಂಟ್ ಆದರೆ ನಮ್ಗೆ ಲೋನ್ ಆಗಲ್ಲ. ಸಿಬಿಲ್ ಸ್ಕೋರ್ ಬಗ್ಗೆ ಗೊಂದಲ ಬೇಡ, ಸಿಬಿಲ್ ಸ್ಕೋರ್ನ ಎಲ್ಲೂ ಕೇಳಲ್ಲ. ಆದರೆ ಸಿಬಿಲ್ ಸ್ಕೋರಲ್ಲಿ ಒನ್ ಟೈಮ್ ಸೆಟ್ಲ್ಮೆಂಟು ಮತ್ತು ಈ ಥರ ಡ್ಯೂಸ್ಗಳಿದ್ರೆ ಯಾವುದೇ ಕಾರಣಕ್ಕೂ ಲೋನ್ ಆಗಲ್ಲ. ಈ ರೀತಿ ಸಮಸ್ಯೆ ಯಾರಿಗಾರು ಇದೆಯಾ ಇಲ್ಲಿ? ಯಾರಿಗಾರು ಇದೆಯಾ? ನಾವು ಲೋನ್ ಮಾಡ್ಕೊಂಡು ಸೆಟ್ಲ್ಮೆಂಟ್ ಮಾಡ್ಕೊಂಡಿದೀವಿ ಅಥವಾ ನಮ್ಮ ಸಿಬಿಲ್ ಸ್ಕೋರಲ್ಲಿ ಈ ಥರ ಎಂಟ್ರಿ ಆಗಿ ಆ ಥರ ಏನಾದ್ರು.